ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ಮೊತ್ತ ಮೊದಲು ನಾವು ನಿತ್ಯ ಪೂಜಿಸುವ ದೇವತಾ ವೃಂದವನ್ನು, ಆ ದಾರಿಯನ್ನು ಹಾಕಿಕೊಟ್ಟ ಗುರು ಪರಂಪರೆಯನ್ನು ಈ ಮನೆಯವರೆಲ್ಲರ ಪರವಾಗಿ ಮತ್ತು ನಿಮ್ಮೆಲ್ಲರ ಪರವಾಗಿ ಭಾವಿಸಿ ಅಂತರಂಗದಲ್ಲಿಯೇ ಇನ್ನೊಮ್ಮೆ ಪೂಜಿಸಿ ಆಶೀರ್ವಾದದ ರೂಪದ ಕೆಲವಾರು ಮಾತುಗಳನ್ನು ಈ ಸಮಯದಲ್ಲಿ ಆಡಲಿಕ್ಕೆ ಉದ್ಯುಕ್ತರಾಗ್ತಾ ಇದ್ದೇವೆ. ಒಂದು ಪರ್ವಕಾಲ, ವಿವಾಹಕ್ಕೆ 48 ವರ್ಷಗಳು. ಕಜೆಹಿತ್ತಿಲು ಸಾವಿತ್ರಿ ಮತ್ತು ಗೋವಿಂದ ಭಟ್ಟರ ವಿವಾಹಕ್ಕೆ 48 ವರ್ಷಗಳು. ಈ 48 ವರ್ಷಗಳನ್ನು ಆಚರಿಸುವ ಒಂದು ರೀತಿ, ಮನೆಗೆ ಗುರುಗಳನ್ನು ಬರಮಾಡಿಕೊಂಡು, ದೇವರನ್ನು ಬರಮಾಡಿಕೊಂಡು, ಸ್ವರ್ಣ ಪಾದುಕೆಯನ್ನು ಬರಮಾಡಿಕೊಂಡು, ನಿಮ್ಮೆಲ್ಲರನ್ನೂ ಪ್ರಸಾದ ಭಾಗ್ಯಗಳನ್ನಾಗಿ ಬರಮಾಡಿಕೊಂಡು ಒಂದು ಸಂಭ್ರಮ, ಒಂದು ಉತ್ಸವ, ತುಂಬ ಅರ್ಥಪೂರ್ಣವಾದ ಕಾರ್ಯಕ್ರಮ. ಕಾರ್ಯಕ್ರಮ ಅರ್ಥಪೂರ್ಣ ಮಾತ್ರವಲ್ಲ, ಯಾತಕ್ಕಾಗಿ ಕಾರ್ಯಕ್ರಮವನ್ನು ಮಾಡಲಾಗ್ತಾ ಇದೆ ಅದು ಕೂಡ ತುಂಬ ಅರ್ಥಪೂರ್ಣ. ವಿವಾಹಕ್ಕೆ 48 ವರ್ಷಗಳು. ಒಂದಾನೊಂದು ಕಾಲಕ್ಕೆ ವಿಶೇಷವೇನಿಲ್ಲ, ದೀರ್ಘಕಾಲ ಯಾರೆಲ್ಲ ಬದುಕ್ತಾರೋ ಅವರಿಗೆಲ್ಲ ವಿವಾಹಕ್ಕೆ 48 ವರ್ಷಗಳಾಗಿರ್ತಿದ್ವು. ಆದರೆ ಇಂದಿನ ಕಾಲ ಹಾಗಿಲ್ಲ ಅಂತ. ಇಂದಿನ ಕಾಲದಲ್ಲಿ ವಿವಾಹಕ್ಕೆ ಎಷ್ಟು ದೊಡ್ಡ ಬಾಳಿಕೆ ಇಲ್ಲದೆ ಇರತಕ್ಕಂಥ ಸಂದರ್ಭ ಇವತ್ತು ನಮ್ಮ ಕಣ್ಮುಂದೆ ಇದೆ ಅಂತ. ಯಾಕೆಂದ್ರೆ ಪ್ರೀತಿ ರಲ್ಪಾಪಿ ಭಿದ್ಯತೆ ಅನಿತ್ಯತ್ವಾತು ಚಿತ್ತಾಣ.
ರಾಮಾಯಣದಲ್ಲಿ ಸುಗ್ರೀವ ಹೇಳುವ ಮಾತು, ಮನುಷ್ಯರ ಚಿತ್ತಗಳು ಅನಿತ್ಯ, ಇಂದು ಇದ್ದಾಗ ನಾಳೆ ಇರೋದಿಲ್ಲ, ಈಗ ಇದ್ದಾಗ ಇನ್ನೊಂದು ಗಳಿಗೆಗಿಲ್ಲ, ಅಕ್ಕು ಅಕ್ಕು ಅಂತ ಇದ್ದಿದ್ದು ಆಗ ಆಗ ಅಂತ ಆಗ್ಲಿಕ್ಕೆ ಎಷ್ಟು ಹೊತ್ತು ಬೇಡ ಅಂತ ಒಂದು ಸಂದರ್ಭ ಇರೋದ್ರಿಂದ ಪ್ರೀತಿ ಅಲ್ಪ ಸಣ್ಣ ಕಾರಣ ಇದ್ರೂ ಸಾಕು ಸಾಕು ಪ್ರೀತಿ ಒಡೆದು ಹೋಗ್ತದೆ, ಸಂಬಂಧಗಳು ಚೂರಾಗಿ ಹೋಗ್ತವೆ. ಮತ್ತು ಈ ಸಂಬಂಧಗಳೆಲ್ಲ ಕನ್ನಡಿ ಒಡೆದ ಹಾಗೆ ಅದು ಕೂಡಿಸುವುದು ಕಷ್ಟ, ಅದು ಒಡೆದಾಗ. ಹಾಗೆ ಒಡೆಯದೇ ಒಡೆದಿರತಕ್ಕಂಥ ಅಂದ್ರೆ ಶಾಶ್ವತವಾಗಿ ಮುಂದುವರಿತಕ್ಕಂಥ ಬಾಂಧವ್ಯಗಳನ್ನು ಕಂಡಾಗ ಅವರು ಉತ್ಸವವನ್ನು ಮಾಡುವಂಥದ್ದಲ್ಲ, ಸಮಾಜವೇ ಉತ್ಸವವನ್ನು ಮಾಡಬೇಕು ಅಂಥದ್ದನ್ನು ಗುರುತಿಸಿ ಗುರುತಿಸಿ ಇದು 24 ಆಯಿತು, ಇದು 48 ಆಯಿತು. ನಿನ್ನೆ ಮಾಡಾವಿನಂದನ ಇಲ್ಲಿಗೆ ಬಂದು ಅದು 24ರ ಸಂಭ್ರಮ, ವಿವಾಹವಾಗಿ 24ರ ಸಂಭ್ರಮ, ಇದು 48ರ ಸಂಭ್ರಮ. ಇದನ್ನೆಲ್ಲ ಸಮಾಜ ಗುರುತಿಸಬೇಕು. ಯಾಕೆ ಅಂದರೆ ಅವರಿಗಾಗಿ ಅಲ್ಲ, ಈಗ ಕಜೆಹಿತ್ತಲು ಗೋವಿಂದ ಭಟ್ರು ಮತ್ತು ಸಾವಿತ್ರಿಗಾಗಿ ಅಲ್ಲ, ಈ ನಮ್ಮಲ್ಲಿ ಹೊಸತಾಗಿ ಮದುವೆ ಆಗೋರಿದ್ದಾರೆ, ಆದವರಿದ್ದಾರೆ, ಸಣ್ಣ ಪುಟ್ಟ ಅತ್ತ ಇತ್ತ ಅಭಿಪ್ರಾಯ ಭೇದ ಇರ್ತಕ್ಕಂಥ ಸಂದರ್ಭ ಅವರಿಗೆಲ್ಲ ಮನಸ್ಸಿಗೆ ಹೋಗುವಂತೆ, ಈ ಬಂಧವೆನ್ನುವುದು ಶಾಶ್ವತ ಎನ್ನುವುದು ಅರ್ಥವಾಗುವಂತೆ. ರಾಮಾಯಣದ್ದೇ ಮಾತು, ಒಮ್ಮೆ ಧಾರಾದತ್ತವಾಗಿ ಕೊಟ್ಟ ಮೇಲೆ, ಕನ್ಯೆಯೊಬ್ಬಳನ್ನು ಧಾರಾದತ್ತವಾಗಿ ಕೊಟ್ಟ ಮೇಲೆ ಈ ಲೋಕಕ್ಕೆ ಮಾತ್ರವಲ್ಲ ಆ ಲೋಕದಲ್ಲಿಯೂ ಕೂಡ, ದೇಹ ಕಳೆದ ಮೇಲೆ, ಲೋಕ ಬದಲಿದ ಮೇಲೆ ಕೂಡ ಅವಳು ಹೆಂಡತಿಯಾಗಿ ಮುಂದುವರಿತಾಳೆ. ಇಲ್ಲಿಗೆ ಸೀಮಿತ ಅಲ್ಲ. ನಮ್ಮ ಸಂಸ್ಕೃತಿ ಅಷ್ಟು ಆಳವಾಗಿರುವಂಥದ್ದು, ಅಷ್ಟು ಸೂಕ್ಷ್ಮವಾಗಿರುವಂಥದ್ದು, ಅಷ್ಟು ಮುಂದಿನ ದೃಷ್ಟಿ ಇರ್ತಕ್ಕಂಥ ಸಂಸ್ಕೃತಿ ಪರಂಪರೆ ನಮ್ಮದು. ಹಾಗಾಗಿ ಇಲ್ಲಿ ವಿವಾಹ ಬಂಧನ ದೇಹಗಳಿಗೆ ಸೀಮಿತವಲ್ಲ. ದೇಹಗಳಿಗೆ ನಾವು ಯಾವಾಗಲೂ ಹೇಳ್ತಾ ಇರ್ತೇವೆ, ದೇಹಗಳಿಗೆ ವಿವಾಹ ಬಂಧನ ಸೀಮಿತವಾದರೆ ಮುಪ್ಪು ಬಂದಾಗ ಅದಕ್ಕೊಂದು ಅರ್ಥ ಇರೋದಿಲ್ಲ. ಯಾಕೆಂದ್ರೆ ಶರೀರಕ್ಕೆ ಸೌಂದರ್ಯ ಕೆಟ್ಟ ಮೇಲೆ, ಶರೀರಕ್ಕೆ ಆ ಚಂದ ಇಲ್ಲದಾದ ಮೇಲೆ ಈ ಸಂಬಂಧಕ್ಕೆ ಏನರ್ಥ ಅನ್ನೋ ಸಂದರ್ಭ ಬಂದ್ಬಿಡಬಹುದು. ಹಾಗಾಗಿ ಕೇವಲ ದೇಹಗಳ ನಡುವಿನ ಬಾಂಧವ್ಯ ಅಲ್ಲ, ಮನಸ್ಸುಗಳ ನಡುವಿನ ಬಾಂಧವ್ಯ ಆದರೂ ಕೊನೆಯವರೆಗೂ ಇರ್ತದೆ, ಜೀವನದ ಕೊನೆಯವರೆಗೂ ಇರ್ತದೆ. ಇನ್ನೊಂದು ಹೆಜ್ಜೆ ಮುಂದಕ್ಕೆ, ವಯಸ್ಸಾದ್ರೆ ಏನು, ಮನಸ್ಸು ಮೈಗೆ ಮುಪ್ಪಾದ್ರೆ ಮನಸ್ಸಿಗೇನು ಮುಪ್ಪಾಗೋದಿಲ್ಲ, ಬಾಂಧವ್ಯ ಮುಂದುವರಿತದೆ ಅಂತ. ಅದೇ ಆತ್ಮಗಳ ನಡುವೆ ಲಗ್ನ, ಆ ಶಬ್ದಕ್ಕರ್ಥ ಕೂಡುವಿಕೆ ಅಂತ, ಲಗ್ನ ಅಂದ್ರೆ ಅದಾಗೋದಾದ್ರೆ ನಂತರವೂ ಕೂಡ ಮುಂದುವರಿತದೆ. ಸಾವಿನ ನಂತರವೂ ಕೂಡ ವಿವಾಹ ಬಂಧನ ಮುಂದುವರಿತಕ್ಕಂಥದ್ದೊಂದು. ಅಲ್ಲಿ ಭೇಟಿ ಅಂತ, ಯಾರೊಬ್ಬರು ಮೊದಲು ತೀರ್ಕೊಂಡ್ರು ಕೂಡ ಅವ್ರು ಮುಂದೆ ಹೋಗಿ ಕಾಯ್ತಾ ಇರ್ತಾರೆ, ಅಲ್ಲಿ ಪುನಃ ಇಬ್ಬರು ಕೂಡ ಭೇಟಿ ಆಗ್ತಾರೆ. ಈ ಸಹಗಮನದ ಪದ್ಧತಿ ಇದೆ ನೋಡಿ, ನಮ್ಮ ದೇಶದಲ್ಲಿ ಒಂದು ಕಾಲದಲ್ಲಿ ಸಹಗಮನದ ಪದ್ಧತಿ ಇತ್ತು. ಸಹಗಮನ ಕಾನೂನಲ್ಲ ಅದು, ಎಲ್ಲರೂ ಸಹಗಮನ ಮಾಡಬೇಕು ಅನ್ನುವ ನಿಯಮ ಅಲ್ಲ ಅದು. ಹಾಗೆ ನಿಯಮ ಇದ್ರೆ ಕೌಸಲ್ಯ ಸಹಗಮನ ಮಾಡಬೇಕಿತ್ತು, ಹಾಗೆ ಎಲ್ಲರಿಗೂ ಕಡ್ಡಾಯ ಕಾನೂನಾಗಿದ್ರೆ ಕುಂತಿ ಸಹಗಮನ ಮಾಡಬೇಕಾಗಿತ್ತು. ಅದು ಐಚ್ಛಿಕ, ಅದು ತಪ್ಪು ಕಲ್ಪನೆ ಇದೆ ಅಂತ ಒತ್ತಾಯಪೂರ್ವಕ ಮಾಡಿಸ್ತಾ ಇದ್ರು. ಯಾರು ಒತ್ತಾಯಪೂರ್ವಕ ಮಾಡಿಸಿದ್ರೆ ಅದು ಮಹಾಪಾಪ, ಅದು ಅಪರಾಧ ಅದು. ಆದರೆ ಸ್ವೇಚ್ಛೆಯಿಂದ ಸಹಗಮನ ಮಾಡಿದಂಥ ಸತಿಯರು ಅಂತ.
ಅದ್ಭುತ, ಆ ಭಾವ ತುಂಬ ಅದ್ಭುತವಾಗಿರ್ತಕ್ಕಂಥದ್ದು. ಪತಿಯ ಶಿರಸ್ಸನ್ನು ತನ್ನ ತೊಡೆ ಮೇಲೆ ಇರಿಸಿಕೊಂಡು ಚಿತೆಯೇರಿ ಕುಳಿತು ಆಕೆ ಬೆಂಕಿ ಸುಟ್ಟಿದ್ದು ಗೊತ್ತಾಗದೆ, ಗರುಡ ಪುರಾಣ ಹೇಳ್ತದೆ, ಒಂದು ಕ್ಷಣ ಸುಟ್ಟಂತೆ ಆಗ್ಬೋದು, ಆದ್ರೆ ಮುಂದೆ ಅನಂತ ಸುಖ ಇದೆ ಅಂತ ಗರುಡ ಪುರಾಣ ಹೇಳ್ತದೆ. ಆದ್ರೆ ಬಲ್ಲವರು ಹೇಳ್ತಾರೆ, ಒಂದು ಕ್ಷಣವೂ ಕೂಡ ಸುಡೋದಿಲ್ಲ ಬೆಂಕಿ. ಆ ಮನಸ್ಥಿತಿಯಲ್ಲಿ ಯಾರು ಇರ್ತಾರೋ, ಆ ಭಾವದಲ್ಲಿ ಯಾರು ಇರ್ತಾರೋ ಅವರಿಗೆ ಬೆಂಕಿ ಅವರನ್ನು ಏನು ಕೂಡ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಹಾಗೆ ಅಲ್ಲಿವರೆಗೆ ವಿಶಾಲತೆ ಇದೆ ಅಂತ. ಆಕೆ ತನ್ನ ಪತಿಯನ್ನು ಕರೆದುಕೊಂಡು ಉನ್ನತ ಲೋಕಗಳಿಗೆ ಹೋಗ್ತಾಳೆ ಮುಂದಕ್ಕೆ ಎನ್ನುವಷ್ಟು ವಿಶಾಲತೆ ಇದೆ ನಮ್ಮಲ್ಲಿ ಬಾಂಧವ್ಯಗಳಿಗೆ. ಹಾಗಾಗಿ ಅದು ಭಿನ್ನವಾಗುವಂಥದ್ದೇ ಅಲ್ಲ, ಅಂದ್ರೆ ಒಡೆದು ಹೋಗುವಂಥದ್ದೇ ಅಲ್ಲ. ಒಂದು ಬಾರಿ ಮದುವೆ ಆಯ್ತು ಅಂದ್ರೆ ಮುಗೀತು ಅಂತ, ಅದು ಅದ್ವೈತ ಅದು ಅಂತ. ನಾವು ಯಾವಾಗಲೂ ಆಶೀರ್ವಾದ ಮಾಡೋದು, ವಿವಾಹದ ಹೊಸ ಜೋಡಿಗಳು ಬಂದರೆ ಅದ್ವೈತವಿರಲಿ ಆನಂದವಿರಲಿ ಅಂತ, ಎರಡೇ ವಾಕ್ಯದ ಆಶೀರ್ವಾದ ಅಂತ. ಅದ್ವೈತವಿರಲಿ ಅಂದ್ರೆ ಬೇರೆ ಆಗ್ಬಾರದು, ನೀವು ಒಟ್ಟಿಗೆ ಇರಬೇಕು ಯಾವಾಗಲೂ, ಒಂದಾಗಿ ಇರಬೇಕು ಅಂತ. ಆನಂದವಿರಲಿ ಅಂದ್ರೆ ಒಟ್ಟಿಗೆ ಇದ್ರೆ ಮಾತ್ರ ಸಾಲದು, ಈ ಮೀನರಾಶಿ ಹಾಗೆ ಒಬ್ರಿಗೊಬ್ರು ಕಚ್ಚಿಕೊಂಡು ಒಟ್ಟಿಗೆ ಇದ್ರೆ ಪ್ರಯೋಜನ ಏನು ಹೇಳಿ, ಹಾಗೆ ಅಲ್ಲ ಅಂತ. ತುಂಬಾ ಆನಂದದಿಂದ ಒಟ್ಟಿಗೆ ಇರುವಂತೆ ಆಗ್ಬೇಕು ಅಂತ. ಆಗ ಆ ಬಾಂಧವ್ಯಕ್ಕೆ ತುಂಬಾ ದೊಡ್ಡ ಅರ್ಥ ಬರುವಂಥದ್ದು. ಹಾಗಾಗಿ ಎಲ್ಲೆಲ್ಲಿ ನಾವು ಇದನ್ನು ಕಾಣ್ತೇವೋ, ದೀರ್ಘಕಾಲಕ್ಕೆ ಮುಂದುವರಿತಕ್ಕಂಥ ಬಾಂಧವ್ಯಗಳನ್ನು ಎಲ್ಲೆಲ್ಲಿ ಕಾಣ್ತೇವೋ ಅಲ್ಲಲ್ಲೆಲ್ಲ ಒಂದು ಅದನ್ನು ಉತ್ಸವವಾಗಿ ಸಮಾಜ ಆಚರಿಸಬೇಕು, ಗುರುಪೀಠ ಕರೆದು ಆಶೀರ್ವಾದ ಕೊಡಬೇಕು, ಅಂಥವರನ್ನು ಹುಡುಕಿ ಗುರುತಿಸಿ ಗುರುಪೀಠ ಆಶೀರ್ವಾದವನ್ನು ಕೊಡಬೇಕು. ಯಾಕೆಂದ್ರೆ ಈ ಕುಟುಂಬ ಪದ್ಧತಿ ಇದೆಯಲ್ಲ, ಇದರ ಮೇಲೆ ನಮ್ಮ ಸಂಸ್ಕೃತಿ ನಿಂತಿರ್ತಕ್ಕಂಥದ್ದು. ಒಂದು ವೇಳೆ ಈ ಕೌಟುಂಬಿಕ ವ್ಯವಸ್ಥೆ ವಿಚ್ಛಿನ್ನವಾದರೆ ನಮ್ಮ ಸಂಸ್ಕೃತಿಗೆ ನೆಲೆಗಟ್ಟೇ ಇಲ್ಲ. ಈ ಧರ್ಮ, ಈ ಸಂಸ್ಕೃತಿ, ಈ ಪರಂಪರೆ ಉಳಿಯೋದಿಲ್ಲ. ಇದು ಎಷ್ಟು ಸನ್ಯಾಸಿಗಳಿಂದ ಉಳಿದಿದೆಯೋ ಈ ನಮ್ಮ ಪರಂಪರೆ, ಈ ನಮ್ಮ ಧರ್ಮ ಸಂಸ್ಕೃತಿ ಗುರುಗಳಿಂದ ಸಂತರಿಂದ ಎಷ್ಟು ಉಳಿದಿದೆಯೋ ಒಂದು ತೂಕ ಅದಕ್ಕಿಂತ ಹೆಚ್ಚು ಗೃಹಸ್ಥರಿಂದ ಉಳಿದಿದೆ. ಎಲ್ಲ ಪರಂಪರೆಗಳು, ಎಲ್ಲ ಸಂಪ್ರದಾಯಗಳು, ಎಲ್ಲ ಆಚರಣೆಗಳು ಗೃಹಸ್ಥ ಧರ್ಮವನ್ನು ಆಶ್ರಯಿಸಿವೆ. ತುಂಬ ಪವಿತ್ರವಾಗಿರ್ತಕ್ಕಂಥದ್ದು, ಪವಿತ್ರವಾಗಿ ಅದನ್ನು ಇಟ್ಟುಕೊಳ್ಬೇಕು ಅಂತ. ಹಾಗಾಗಿ ಗೃಹಸ್ಥಾಶ್ರಮವನ್ನು ಆಶ್ರಮಗಳ ಇನ್ನುಳಿದ ಆಶ್ರಮಗಳ ತಾಯಿ ಎಂಬುದಾಗಿ ಕರೆದಿದ್ದಾರೆ ಅಂತ. ಕೊಡುವ ಅವಕಾಶ ಇರುವಂಥದ್ದು ಈ ಗೃಹಸ್ಥಾಶ್ರಮಕ್ಕೆ ಮಾತ್ರ. ಕರೆದು ಅನ್ನ ಹಾಕುವಂತ ಅವಕಾಶ ಇರ್ತಕ್ಕಂಥದ್ದು ಈ ಒಂದು ಆಶ್ರಮಕ್ಕೆ ಮಾತ್ರ, ಗೃಹಸ್ಥಾಶ್ರಮಕ್ಕೆ ಮಾತ್ರ ಅಂತ. ಧನ್ಯೋ ಗೃಹಸ್ಥಾಶ್ರಮ. ಈ ಕಾರ್ಯಕ್ರಮ ಎಷ್ಟು ಅರ್ಥಪೂರ್ಣ ಅಂದ್ರೆ, ಗೃಹಸ್ಥಾಶ್ರಮದ ಧನ್ಯತೆಗೆ ಏನೇನು ಕಾರಣ ಅಂತ ಒಂದು ಪಟ್ಟಿಯನ್ನು ಕೊಡಲಾಗಿದೆ. ಅದರಲ್ಲಿ ಸಾಧೋ ಸಂಗಮ ಉಪಾಸತೆ ಅಂತ.
ಆತಿಥ್ಯಂ ಶಿವಪೂಜನಂ ಇದೆಲ್ಲ ನಡಿಬೇಕಂತೆ. ಗೃಹಸ್ಥಾಶ್ರಮ ಧನ್ಯ ಅಂತ ಅನ್ಸ್ಕೊಳ್ಬೇಕಾದ್ರೆ ನಿತ್ಯ ಶಿವಪೂಜೆ ಆಗಬೇಕು, ನಿತ್ಯ ಆತಿಥ್ಯ ನಡಿಬೇಕು. ಜೊತೆಯಲ್ಲಿ ಸಾಧೋ ಸಂಗಮ್, ಸಜ್ಜನರ ಸಂಘ ಅಥವಾ ಗುರುಗಳ, ಹಿರಿಯರ, ಸಂತರ ಸಮಾಗಮ ಮನೆಗೆ ಏರ್ಪಡಬೇಕು ಅಂತ. ಹಾಗೆ ಮನೆಗೆ ಗುರುಗಳನ್ನು ಕರೆದು ಗುರುಭಿಕ್ಷೆಯನ್ನು ಮಾಡಿ ಈ ಒಂದು ಗೃಹಸ್ಥಾಶ್ರಮದ ಪರಿಪೂರ್ಣತೆಯನ್ನು ಆಚರಣೆ ಮಾಡುವಂಥದ್ದು. ಮಂಡಲ ಅದು 48 ಅಂದರೆ ಮಂಡಲ. ನಮಗೆ 50 ವಿಶೇಷ ಅಲ್ಲ, 48 ವಿಶೇಷ. 25 ವಿಶೇಷ ಅಲ್ಲ, 24 ವಿಶೇಷ. 24ಕ್ಕೆ ಅರ್ಧ ಮಂಡಲ, 48ಕ್ಕೆ ಪೂರ್ಣ ಮಂಡಲ. ಹಾಗಾಗಿ ಈ ಸಂಖ್ಯೆಗಳು ನಮಗೆ ವಿಶೇಷ ಇರ್ತಕ್ಕಂಥದ್ದು. 48, 96 ಹೀಗೆ ಹೋಗ್ತದೆ ಅಂತ. ಹಾಗೆ ಈ 48 ಎನ್ನುವಂಥದ್ದು ಒಂದು ಮಂಡಲದ ಪರಿಪೂರ್ತಿ. ತುಂಬ ಸಾರ್ಥಕವಾಗಿ ಅವರು ತಮ್ಮ ಜೀವನವನ್ನು ಮಾಡಿದ್ದಾರೆ, ಸಾತ್ವಿಕವಾಗಿ, ತುಂಬ ಸಾತ್ವಿಕವಾಗಿ ಜೀವನ ಮಾಡಿದ್ದಾರೆ. ನಿರ್ಪಾಜ ಅಜ್ಜಿ ಅಂತಲೇ ಇತ್ತೀಚೆಗೆ ಪ್ರಸಿದ್ಧಿ, ಮಠದಲ್ಲಿ ಪರಿವಾರದಲ್ಲಿ ತುಂಬ ಪ್ರಸಿದ್ಧಿ. ಈ ಗುರುಭಿಕ್ಷೆ ಈ ಸಂಸ್ಥಾನಕ್ಕೆ ಹೇಗೆ ಪ್ರಿಯವೋ ಪರಿವಾರಕ್ಕೂ ಕೂಡ ಹಾಗೆ ಪ್ರಿಯ ಇಂದಿನ ಈ ಮೊಗ್ಗ. ಯಾಕೆಂದ್ರೆ ಈ ಬಳಗ ಹಾಗೆ ಗುರುಗಳಿಗೆ ಹೇಗೋ ಪರಿವಾರಕ್ಕೂ ಕೂಡ ಅಂತೆಯೇ ಪ್ರೀತಿ. ಕೆಲವು ಬಾರಿ ಸಂಸ್ಥಾನಕ್ಕೆ ತುಂಬ ಪ್ರೀತಿ, ಪರಿವಾರಕ್ಕೆ ಇವರನ್ನು ಹೇಗಪ್ಪ ನಿಭಾಯಿಸುವುದು ಅಂತ ಚಿಂತೆ ಇಂಥದ್ದಿರ್ತದೆ. ಇನ್ನು ಕೆಲವು ಬಾರಿ ಪರಿವಾರಕ್ಕೆ ತುಂಬ ಪ್ರೀತಿ, ಅವ್ರಿಗೆ ಯಾಕಷ್ಟು ಪ್ರೀತಿ ಅಂತ ನಮ್ಗೆ ಅರ್ಥ ಆಗೋದಿಲ್ಲ, ಅಂತ ಸಂದರ್ಭ ಕೆಲವು ಬಾರಿ ಇರಬಹುದು ಅಂತ. ಇನ್ನು ಕೆಲವು ಇಲ್ಲಿಯೂ ಇಲ್ಲ ಅಲ್ಲಿಯೂ ಇಲ್ಲ ಅಂತಲೂ ಆಗಿಬಿಡ್ಬೋದೇನೋ, ಬೇಡ ಹಾಗಲ್ಲ, ಹಾಗೆಲ್ಲ ಆಗುವಂಥದ್ದು. ಆದರೆ ಇದು ಹಾಗಲ್ಲ ಅಂತ. ಸಂಸ್ಥಾನಕ್ಕೂ ಪ್ರೀತಿ ಮತ್ತು ಪರಿವಾರಕ್ಕೂ ತುಂಬ ಪ್ರೀತಿ ಎನ್ನುವಂತೆ ಈ ಬಾಂಧವ್ಯ ಇಲ್ಲಿ ಇವರು ನಡ್ಕೊಂಡು ಬಂದಿದ್ದೆ ಅಂತ. ನಮ್ಮ ಮಧು ಜಿಂಕೆ ಅಂತ ಕರಿತೇವೆ ನಾವು, ಭಾರಿ ಗಂಭೀರ ಅಂತ ಲೆಕ್ಕ ಅವನು, ಒಂದು ವಿನೋದ ಗಿನೋದ ಎಲ್ಲ ಭಾರಿ ಕಡಿಮೆ ಅವನದು. ಅವನದ್ದು ಅಜ್ಜಿಯದ್ದೊಂದು ಒಪ್ಪಂದ ಅಂತೆ. ಮಧು ಹೇಳ್ತಾ ಇದ್ದ, ಅಜ್ಜಿ ಇವತ್ತು ಹಾಡಬೇಕು ಅಂತ, ನಿರ್ಪಾಜ ಅಜ್ಜಿ ಹಾಡಬೇಕು ಅಂತ ಒಂದು ಒಪ್ಪಂದ ಅಂತ. ಇದು ತಮಾಷೆಗೆ. ಅಜ್ಜಿಯ ಮಕ್ಕಳಿಬ್ಬರು ತುಂಬ ಸೊಗಸಾಗಿ, ಹಿಂದೆ ಕೇಳಿದ್ರಿ ಈಗ ತಾನೇ ನೀವು, ತುಂಬ ಸೊಗಸಾಗಿ ಭಜನೆಗಳನ್ನ ಹಾಡ್ತಾರೆ. ಅಜ್ಜಿ ಹಾಡೋದಿಲ್ಲ ಅಂತ ಗೊತ್ತು ಮಧುವಿಗೆ, ಹಾಗಾಗಿ ಅಜ್ಜಿಗೊಂದು ಕೀಲಿ. ಹೀಗೊಂದು ಪ್ರೀತಿ ಬಂಧ ಇಲ್ಲಿ ಬಹಳ ಸಮಯದಿಂದ ಏರ್ಪಟ್ಟಿದೆ. ಈ 48 ವರ್ಷ ಪೂರ್ತಿಯಾದ ಲೆಕ್ಕದಲ್ಲಿ 48 ಚಿನ್ನದ ಅಜ್ಜಿ ನಾಣ್ಯಗಳು ಅಂತ ಹೇಳಿದ್ರೆ ನಾವು ಹೂಗಳು ಅಂತ ಹೇಳ್ತೇವೆ ಅದನ್ನು. ಅದು ಚಂದ್ರಮೌಳೀಶ್ವರನಿಗೆ ಅಭಿಷೇಕ ನೆರವೇರಿದೆ ಅವತ್ತು. ತುಂಬ ಅರ್ಥಪೂರ್ಣ ಅದು. ಈ ಅಜ್ಜಿಗೊಂದು ಅಭ್ಯಾಸ ಅದೇನಂದ್ರೆ, ಆವಾಗಾವಾಗ ಏನಾದ್ರು ಕೊಟ್ಟುಕೊಂಡೇ ಇರಬೇಕು ಮಠಕ್ಕೆ. ಅಜ್ಜಿ ಬಂದ್ರು ಅಂದ್ರೆ ಒಂದು ಕವರ್ ಹೊರಗೆ ಬಂತು ಅಂತಲೇ ಅರ್ಥ. ಕವರ್ ಇಲ್ಲದೆ ಅಜ್ಜಿ ಬರ್ಲಿಕ್ಕಿಲ್ಲ ಮಠಕ್ಕೆ ಅಂತ ಎನ್ನುವ ಹಾಗಾಗಿದೆ. ಎಷ್ಟು ಬಾರಿ ಆ ಸಮರ್ಪಣೆ ಆಗಿದೆ ಅಂದ್ರೆ, ಅದೊಂದು ಆ ಸಮರ್ಪಣೆಯ ಒಂದು ಅಭ್ಯಾಸ, ಅದು ಹವ್ಯಾಸವಾಗಿ ಬೆಳೆದ್ರೆ ಎಷ್ಟು ಸುಖ ಕೊಡ್ತದೆ ಅದಂಥದ್ದು.
ಅಜ್ಜಿಯನ್ನು ಕೇಳಿ ಗೊತ್ತಾಗ್ತದೆ ಅದು, ಎಂತಹ ಆನಂದವನ್ನು ಕೊಡ್ತದೆ ಅದು ಅಂತ. ಮೊತ್ತ ಯಾವತ್ತೂ ದೊಡ್ಡ ವಿಷಯ ಅಲ್ಲ, ಮಠಕ್ಕಾಗಲಿ ರಾಮದೇವರಿಗಾಗಲಿ ಮೊತ್ತವಲ್ಲ, ಮನಸ್ಸು ವಿಷಯ. ಅದನ್ನು ನಾವು ಮನಸ್ಸಲ್ಲಿ ಚೆನ್ನಾಗಿ ಇಟ್ಕೊಳ್ಬೇಕು ಅಂತ. ಮೊತ್ತವೆನ್ನುವುದು ಅವರವರ ಯೋಗ್ಯತೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಯೋಗ್ಯತೆ ಅಂದ್ರೆ ಕೊಡುವ ಶಕ್ತಿ, ಯೋಗ್ಯತೆ ಅಂದ್ರೆ ಕೊಡುವ ಮನಸ್ಸು ಅಂತ. ಮನಸ್ಸಿನ ಯೋಗ್ಯತೆ ಮತ್ತು ಸಂಪನ್ನತೆ ಎರಡು ಸೇರಿ ಬರ್ತಕ್ಕಂಥದ್ದು. ಅದು ನಗಣ್ಯ, ಪೂರ್ಣ ನಗಣ್ಯ. ಆದರೆ ಕೊಡುವ ಮನಸ್ಥಿತಿ ಇದೆಯಲ್ಲ, ಮತ್ತೆ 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 ಕೊಡುವ ಮನಸ್ಥಿತಿ ಇದೆಯಲ್ಲ, ಅದು ಅಪೇಕ್ಷಿತವಾಗಿರುವಂಥದ್ದು. ತುಂಬ ಬೇಕು ಎಲ್ಲ ಜೀವಗಳಿಗೂ, ಎಲ್ಲ ಜೀವನಗಳಿಗೂ ಕೊಡುವ ಅಭ್ಯಾಸ ಬೇಕು. ನಿತ್ಯದಾನ ಅಂತ ಒಂದನ್ನು ಪುರಾಣಗಳು ಹೇಳ್ತವೆ, ನಿತ್ಯದಾನ ಅಂತ. ಹಾಗಂದ್ರೆ ಏನಂದ್ರೆ ಪ್ರತಿನಿತ್ಯ ದಾನ ಕೊಡಬೇಕು ಅಂತ. ಅದು ಎಷ್ಟು ಏನು ಎನ್ನುವ ವಿಷಯ ಇಲ್ಲ ಅಂತ, ಅವನವನ ಯೋಗ್ಯತೆ ಅದು ಅಂತ. ಆದರೆ ಒಂದೇ ಒಂದು ದಿನವೂ ಒಂದು ದಾನವಿಲ್ಲದೆ ಕಳೆದು ಹೋಗಬಾರ್ದು ಅಂತ. ದೊಡ್ಡದಾಗಲಿ ಪುಟ್ಟದಾಗಲಿ ಒಂದು ಹಣ್ಣನ್ನು ಕೈ ಎತ್ತಿ ಕೊಟ್ಟರೆ ಅದೊಂದು ದಾನ. ಅದು ಮನೆಗೆ ಯಾರೋ ಬಂದಿರ್ತಾರೆ, ಊಟಕ್ಕೆ ನಿಲ್ಲುವ ಪರಿಸ್ಥಿತಿ ಇಲ್ಲ, ಒಂದು ಹಣ್ಣನ್ನು ಕೈ ಎತ್ತಿ ಕೊಟ್ಟರೆ ಅದು ದಾನ ಅದು ಅಂತ. ಹಾಗೆ ಚಿಕ್ಕದು ದೊಡ್ಡದು ಎನ್ನುವ ಭೇದ ಇಲ್ಲದೆ ಪ್ರತಿನಿತ್ಯ ಏನಾದರೂ ಕೊಡಬೇಕು ಅಂತ. ಅಂಥವನಿಗೆ ನರಕ ಇಲ್ಲ. ಅಂಥವನನ್ನು ಕರ್ಕೊಂಡು ಹೋಗ್ಲಿಕ್ಕೆ ವಿಮಾನ ಬರ್ತದೆ ಅಂತ ದೇವಲೋಕದಿಂದ ಅಂತ. ದೇವದೂತರು ಬರ್ತಾರೆ. ಅಂಥವರು ಗತಿಸುವಾಗ ದೇವದೊಂದುಗಳು ಮೊಳಗಬಹುದು, ಪುಷ್ಪವೃಷ್ಟಿ ಬೀಳ್ಬೋದು ಅಂತ. ಯಾಕೆಂದ್ರೆ ದಾನ ಅಷ್ಟು ದೊಡ್ಡ ಒಂದು ಮಹಾಧರ್ಮ ಅದು ಅಂತ, ಅಷ್ಟು ಪುಣ್ಯ ಕೊಡ್ತಕ್ಕಂಥದ್ದು ಅಂತ. ಹಾಗಾಗಿ ಎಲ್ಲ ಶಿಷ್ಯರು ಮಾಡಬೇಕಿದು. ಮಠದ ಪ್ರತಿಯೊಬ್ಬ ಶಿಷ್ಯರು ಪ್ರತಿನಿತ್ಯ ಕಿಂಚಿತ್ತಾದರು ಒಂದು ಗೋವಿಗೆ ನಾವು ಒಂದು ಗೋಗ್ರಾಸ ಕೊಡ್ತೇವೆ, ಅದು ದಾನದಲ್ಲಿ ಸಲ್ಲುವಂಥದ್ದು. ವೃತ್ತಿಕಲ್ಪನೆ, ಒಂದು ದಿನದ ವೃತ್ತಿಕಲ್ಪನೆ ಗೋವಿಗೆ ದಾನದಲ್ಲಿ ಸಲ್ಲುವಂಥದ್ದು ಮಾಡಬೇಕು ನಾವು ಅದನ್ನು. ಎರಡು ವರ್ಗದ ಜನರಿಗೆ ಮಾಡಬೇಕು. ಒಂದು ತುಂಬ ಅಗತ್ಯ ಇರ್ತಕ್ಕಂಥವ್ರು, ಇನ್ನೊಂದು ದೇವರ ದಾರಿಯಲ್ಲಿ ಇರ್ತಕ್ಕಂಥವ್ರು. ಈ ಎರಡು ಮಂದಿ ಎರಡು ವಿಭಾಗ ಇದೆ ಇಲ್ಲಿ. ಅದು ಸಲ್ಲಿಕ್ಕಿರ್ತಕ್ಕಂಥ. ಯಾಕೆಂದ್ರೆ ಅಪಾತ್ರ ದಾನ ಮಾಡಿದ್ರೆ ಅಷ್ಟೇ ಪಾಪವೂ ಕೂಡ ಬರ್ತದೆ. ಅಯೋಗ್ಯರಿಗೆ ಕೊಡಬಾರದು ಅಂತ, ಕೊಟ್ಟರೆ ದೋಷವೂ ಕೂಡ ಉಂಟು ಅಂತ. ಹಾಗಾಗಿ ದಾನ ಮಾಡುವುದು ಸರಿ, ಮಾಡುವಾಗ ನೋಡಿ ಮಾಡಬೇಕು ಅಂತ, ಯಾರು ಯೋಗ್ಯ ಅನ್ನೋದನ್ನು ಗಮನಿಸಿ ಮಾಡ್ಲಿಕ್ಕಿರ್ತಕ್ಕಂಥದ್ದು. ನಿತ್ಯದಾನ ನಮ್ಮಲ್ಲಿ ಆತಿಥ್ಯ ನಡೀತಿತ್ತು ಪ್ರತಿನಿತ್ಯವೂ ಕೂಡ, ಅದು ನಿತ್ಯದಾನಕ್ಕೆ ಸಲ್ಲುವಂಥದ್ದು. ಅಡುಗೆಯಾಗಿ ದೇವರ ಕಾರ್ಯಗಳಾದ್ಮೇಲೆ ಪ್ರತೀಕ್ಷೆಯ ಒಂದು ಮುಹೂರ್ತ ಇದೆ ಅಂತ ಪ್ರತೀಕ್ಷೆ ಮಾಡಬೇಕು. ಅತಿಥಿಗಳು ಯಾರು ಬರ್ತಾರ ಅಂತ ಅತಿಥಿಗಳನ್ನ ಕರ್ಕೊಂಡು ಬಂದು ಊಟ ಹಾಕಬೇಕು, ದಾನ ಅದು ಅಂತ. ಹಾಗೆ ಈ ಯಾಕೆ ನೆನಪು ಮಾಡ್ಕೊಂಡು ಅಂದ್ರೆ, ಸಾವಿತ್ರಿಗೆ ದಾನದ ಒಂದು ಗೀಳು ಅಂತ, ಆಗಾಗ ಏನಾದ್ರು ದಾನ ಮಾಡ್ತಾ ಇರಬೇಕು ಅಂತ. ಹಾಗೆ ಇದು ವರ್ಷಗಟ್ಟಲೆ ಯೋಜನೆ, ಇದು 4-5 ವರ್ಷಗಳಿಂದ ನಡೀತಾ ಇದೆ. ಅಲ್ಲಿ 24ನೇ ಇಸ್ವಿ ಬರ್ತದೆ, 48 ವರ್ಷ ಆಗ್ತದೆ ವಿವಾಹ ಆಗಿ ಆಗ. ಅದಕ್ಕೆ ಗುರುಗಳು ಮನೆಗೆ ಬರಬೇಕು, ಗುರುಭಿಕ್ಷೆ ಆಗಬೇಕು.
ನಮಗೆ ಹೇಳಿದ್ದಿಷ್ಟು, ಮನಸ್ಸಿನಲ್ಲಿ 48 ಚಿನ್ನದ ಸ್ವರ್ಣ ಮುದ್ರಿಕೆಗಳನ್ನು ಸಂಕಲ್ಪ ಮಾಡಿಕೊಂಡು ಆದಾಗೆಲ್ಲ ಅದನ್ನು ಸಂಗ್ರಹ ಮಾಡ್ತಾ, ಹಣ ಕೂಡಿದ ಹಾಗೆ ಕೂಡಿದ ಹಾಗೆ ಆ ಸ್ವರ್ಣ ಮುದ್ರಿಕೆಗಳನ್ನು ಅಷ್ಟಷ್ಟಾಗಿ ಅಷ್ಟಷ್ಟಾಗಿ ಖರೀದಿ ಮಾಡ್ತಾ ಮಾಡ್ತಾ 48 ಸಂಖ್ಯೆಯನ್ನು ಮುಟ್ಟಿಸಿ ಇವತ್ತು ಕೊಟ್ಟಿರುವಂಥದ್ದು. ಅಜ್ಜಿ ಭಾರಿ ಸಂಕೋಚದಿಂದ ಕೊಟ್ಟಿರುವಂಥದ್ದು. ಯಾಕೆಂದರೆ ಭಾಳ ಪುಟ್ಟ ಪುಟ್ಟ ನಾಣ್ಯಗಳು, ಅದು ದೊಡ್ಡ ದೊಡ್ಡ ನಾಣ್ಯಗಳನ್ನು ಕೊಡಬೇಕಾಗಿತ್ತು. ಸಣ್ಣ ಸಣ್ಣ ನಾಣ್ಯಗಳು ನನ್ನಿಂದ ಆಗಿದ್ದಿಷ್ಟೇ ಎನ್ನುವುದು ಅಜ್ಜಿಯ ಭಾವ. ಚಂದ್ರಮೌಳೀಶ್ವರನ ಭಾವ ಬೇರೆ ಇದೆ. ಚಂದ್ರಮೌಳೀಶ್ವರನ ಭಾವ ಇದು ಹೀಗೆ ಇರಬೇಕಾಗಿತ್ತು ಅಂತ, ಇದಕ್ಕಿಂತ ದೊಡ್ಡದಾಗಬಾರ್ದಿತ್ತು ಅಂತ ಚಂದ್ರಮೌಳೀಶ್ವರನ ಭಾವ. ಯಾಕೆಂದ್ರೆ ಅಜ್ಜಿ ಅಪೇಕ್ಷೆ ಅಭಿಷೇಕ ಮಾಡಬೇಕು ಅಂತ ಚಂದ್ರಮೌಳೀಶ್ವರನಿಗೆ. ಅಭಿಷೇಕ ಮಾಡುವಾಗ ಅದು ಚಂದ್ರಮೌಳೀಶ್ವರ, ಅದು ಅತ್ಯಂತ ಅಪರೂಪದ ಲಿಂಗ ಇದು. ಈ ಜಗತ್ತಿನಲ್ಲಿ ಇನ್ನೊಂದಿಲ್ಲ ಚಂದ್ರಮೌಳೀಶ್ವರ, ಬೇರೆ ಯಾವ ಮಠದಲ್ಲಿಯೂ ಇಲ್ಲ, ಯಾವ ಸಂಸ್ಥಾನದಲ್ಲಿಯೂ ಇಲ್ಲ, ಜಗತ್ತಿನ ಯಾವ ಮೂಲೆಯಲ್ಲಿಯೂ ಇಲ್ಲ. ಅಂತ ಅತ್ಯಂತ ಅಪರೂಪದ ಚಂದ್ರಮೌಳೀಶ್ವರ ಲಿಂಗ Shankaracharya ರು ನಮಗೆ ವರವಾಗಿ ಕೊಟ್ಟಿರ್ತಕ್ಕಂಥದ್ದು. ಅದಕ್ಕೆ ಕಿಂಚಿತ್ತೂ ತೊಂದರೆ ಒಂದು ಗೆರೆ ಕೂಡ ಬೀಳಬಾರ್ದು ಅದರ ಮೇಲೆ. ಹಾಗೆ ಅದನ್ನು ಕಾಪಾಡಿಕೊಂಡು ಇಲ್ಲಿವರೆಗೂ ಬರಲಾಗಿದೆ, ಮುಂದೆ ಕೂಡ ಹಾಗೆ ಕಾಪಾಡ್ಕೊಂಡು ಹೋಗುವಂಥ ಸಂದರ್ಭ ಇದೆ. ಹಾಗಾಗಿ ನೀವು ದಪ್ಪ ದಪ್ಪ ನಾಣ್ಯಗಳನ್ನು ಕೊಟ್ಟರೆ ಅದರ ಮೇಲೆ ಅಭಿಷೇಕ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ. ಹೂವಿನ ಹಾಗಿರೋದನ್ನು ಕೊಟ್ಟರೆ ಮಾತ್ರ ನಾವು ಅಭಿಷೇಕ ಮಾಡಲಿಕ್ಕೆ ಸಾಧ್ಯ ಅಂತ. 2 ದಿನ ಮೊದಲು ನಾವು ಕೇಳಿದ್ವಿ, ಸುದ್ದಿ ಗೊತ್ತಾದಾಗ ಪರಿವಾರದಲ್ಲಿ ಹೇಳಿದ್ವು, ಅಭಿಷೇಕ ಮಾಡೋದು ಹೇಗೆ, ಚಂದ್ರಮೌಳೀಶ್ವರ ಅಲ್ವಾ, ಲಿಂಗ ಅಲ್ವಾ ಅಂತ. ಅದಕ್ಕೆ ದಪ್ಪ ದಪ್ಪ ನಾಣ್ಯಗಳನ್ನು, ನಾಣ್ಯಗಳ ಅಭಿಷೇಕ ಅನ್ನುವಂಥದ್ದು ಕಷ್ಟ ಅಲ್ವಾ ಅಂತ. ಆದರೆ ಕೊಟ್ಟ ನಾಣ್ಯಗಳು ಅವು ಹೂವಿನಂತೆ ಇದ್ದಿದ್ರಿಂದ ಅಭಿಷೇಕ ತುಂಬ ಸುಲಭ ಸಾಧ್ಯ ಆಯಿತು ಅಂತ. ಹಾಗಾಗಿ ಯಾರಾದ್ರೂ ದೊಡ್ಡ ಅನುಕೂಲಸ್ಥ ಇನ್ನು ದಪ್ಪ ದಪ್ಪ ನಾಣ್ಯಗಳನ್ನ ಮಾಡಿ ಕೊಟ್ಟಿದ್ರೆ ಅದನ್ನು ಕಟ್ಟಿ ಇಡ್ತಿದ್ವು ಅಂತ ಒಂದು ಕಡೆಯಲ್ಲಿ ಹೊರತು ಅಭಿಷೇಕ ಮಾಡಲಿಕ್ಕೆ ಸಾಧ್ಯ ಇರಲಿಲ್ಲ ಅಂತ, ಅಥವಾ ಅರ್ಚನೆ ಮಾಡಲಿಕ್ಕೆ ಸಾಧ್ಯ ಇರಲಿಲ್ಲ ಅಂತ. ಇದನ್ನು ಯಾಕೆ ನಾನು ನೆನಪು ಮಾಡ್ಕೊಂಡು ಅಂದ್ರೆ, ಬರಿಯ ಹಣದಿಂದ ಆಗುವಂಥದ್ದಲ್ಲ, ಆ ಭ್ರಮೆಯನ್ನು ಬಿಡಬೇಕು ನಾವು. ಕೇವಲ ಹಣ ತುಂಬ ಇದೆ, ಇದ್ದು ಬಿಟ್ಟರೆ ದೇವರು ಮೆಚ್ಚುತ್ತಾನೆ, ನಾವು ಏನು ಬೇಕಾದರೂ ಮಾಡ್ಬೋದು, ದೇವರು ಸ್ವೀಕಾರ ಮಾಡ್ತಾನೆ ಅಂತ ಏನಿಲ್ಲ ಅಂತ. ಹಿಂದಿನ ಮನಸ್ಸು ತುಂಬ ಮುಖ್ಯ, ಭಾವ ತುಂಬ ಮುಖ್ಯ ಇರತಕ್ಕಂಥದ್ದು. ಹಾಗಾಗಿ ಆ ಸ್ವರ್ಣ ಪುಷ್ಪಗಳು ಚಂದ್ರಮೌಳೀಶ್ವರನಿಗೆ ಆ ಪರಿಯಲ್ಲಿ ತಂದವು. ಇದು ಮೊದಲನೇ ಬಾರಿ ಚಂದ್ರಮೌಳೀಶ್ವರನಿಗೆ ಆ ರೀತಿಯ ಸ್ವರ್ಣಾಭಿಷೇಕ ಆಗಿರುವಂಥದ್ದು. ರಾಮದೇವರಿಗೆ ಪಟ್ಟಾಭಿಷೇಕದ ಸಮಯದಲ್ಲಿ ಮಾಡುವಂಥದ್ದುಂಟು. ನಾವೇ ಮಾಡುವ ಪಟ್ಟಾಭಿಷೇಕ, ನಮ್ಮ ರಾಮಾಯಣದ ನಿತ್ಯ ಪಾರಾಯಣ ಉಂಟಲ್ಲ ನಮ್ಮದು, ಅದು ಪಟ್ಟಾಭಿಷೇಕದ ಅಪರ್ವ ಬಂದಾಗ ಪಟ್ಟಾಭಿಷೇಕವೇ ಆಗ್ತದೆ ರಾಮದೇವರಿಗೆ. ನಿತ್ಯ ಶೇಖರ ರಾಮದೇವರಿಗೆ ಪಟ್ಟಾಭಿಷೇಕ ಆಗ್ತದೆ. ಆಗ ಸ್ವರ್ಣಾಭಿಷೇಕ, ರತ್ನಾಭಿಷೇಕ ರಾಮದೇವರಿಗೆ ಮಾಡುವಂಥದ್ದುಂಟು. ಇಷ್ಟು ವ್ಯವಸ್ಥಿತವಾಗಿ ಅಲ್ಲ ಅದು ಕೂಡ. ಆದರೆ ಚಂದ್ರಮೌಳೀಶ್ವರನಿಗೆ ಇದು ಮೊದಲಾಗಿ ಇಂಥದ್ದೊಂದು ಅಭಿಷೇಕ ಆಗಿದೆ ಅಂತ. ತಮಗೆ ಕನಕಾಭಿಷೇಕ ಮಾಡಿಸ್ಕೊಳ್ಳುವಂಥ ಸಂದರ್ಭಗಳಿರ್ತವೆ. ಇಂತಿಷ್ಟು ವಯಸ್ಸಾದಾಗ ಮಿಮ್ಮಗ ಮೊಮ್ಮಗ ಎಲ್ಲ ಕಂಡಾಗ ಕನಕ, ಇದೆಲ್ಲ ಚಂದ್ರಮೌಳೀಶ್ವರ ದೇವರಿಗೆ ಕನಕಾಭಿಷೇಕ ಮಾಡಿ ಸಂತೋಷ ಪಡ್ತಕ್ಕಂಥ ಒಂದು ವರ್ಗ ಅಂತ ಅಂಥದ್ದು ಅಂತ. ಹಾಗಾಗಿ ನಾವು ತುಂಬ ಸಂತೋಷವಾಗಿ ಆ ಅಭಿಷೇಕವನ್ನು ಇವತ್ತು ಮಾಡಿದ್ವು. ನಿಮಗೆಲ್ಲ ಬದುಕಿನಲ್ಲಿ ಕೂಡ ಸ್ವರ್ಣಾಭಿಷೇಕವೇ ಆಗಲಿ ಎಂಬುದಾಗಿ ನಾವು ಆಶೀರ್ವದಿಸುವಂಥದ್ದು. ನೀವು ಕೇಳಿದ್ದಲ್ಲ ಅದು, ನಾವೇ ನಿಮ್ಮನ್ನು ಹರಸುವಂಥದ್ದು, ಆಶೀರ್ವಾದ ಮಾಡುವಂಥದ್ದು. ಯಾಕೆಂದರೆ ಇಷ್ಟೆಲ್ಲ ಸೇವೆ ಮಾಡುವ ಹೃದಯಕ್ಕೆ ಆ ಆ ಕೈಗಳಿಗೆ ತಡೆ ಬರಬಾರದು ಎಲ್ಲೋ ಅಂತ. ಕೊಡಬೇಕು ಅನ್ನುವಾಗ ಕೈಗೆ ಅಂದ್ರೆ ಸಿಗಬೇಕು, ಸಿಕ್ಕಿದ್ರೆ ತುಂಬ ಮೌಲ್ಯವತ್ತಾಗಿರ್ಬೇಕು, ಕೊಡಲಿಕ್ಕೆ ಆನಂದ ಕೊಡುವಂತೆ ಇರಬೇಕು ಅಂತ. ಅಂಥವರಿಗೆ ದೇವರು ಕೊಡಬೇಕು ಅಂತ, ಕೊಡುವವರಿಗೆ ದೇವರು ಕೊಡಬೇಕು ಅಂತ, ಕಟ್ಟಿಡುವವರಿಗೆ ದೇವರು ಕೊಟ್ಟಿ ಅನ್ನೋ ಪ್ರಯೋಜನ ಹೇಳಿ. ಮಹಾಲಕ್ಷ್ಮಿ ಇಷ್ಟಪಡೋದಿಲ್ಲ ನಾವು. ಮಹಾಲಕ್ಷ್ಮಿಗೆ ಅವಳಿಗೆ ಸಂಚಾರವೇ ತುಂಬ ಇಷ್ಟವಂತೆ, ಓಡಾಡ್ಕೊಂಡಿರ್ಬೇಕು ಅವಳು. ನೀವು ಮಹಾಲಕ್ಷ್ಮಿಯನ್ನು ಕೂತಿದ್ದೀರಲ್ಲ, ನಿಮ್ಮನ್ನು ನಿಮ್ಮ ನಿಮ್ಮ ಮನೆಗಳಲ್ಲಿ ಕಟ್ಟಿ ಹಾಕಿದ್ರೆ ನಿಮಗೆ ಇಷ್ಟ ಆಗ್ತದೆ ಅಂತ. ಒಂದು ಕೋಣೆಯಲ್ಲಿ ಕೂಡಿ ಹಾಕಿರೋ ತಿಜೋರಿಯಲ್ಲಿ ನಿಮ್ಮನ್ನು ಕಟ್ಟಿಟ್ರೆ ಆಗಿರ್ಬೋದು, ಆಲೋಚನೆ ಮಾಡಿ. ತಿಜೋರಿಯಲ್ಲೋ ಅಥವಾ ಇನ್ನೊಂದರಲ್ಲೋ ಚೆಕ್ ಬುಕ್ ಪಾಸ್ಬೇಕಂದ್ರೆ ನಿಮ್ಮನ್ನು ಕಟ್ಟಿಟ್ರೆ ನಿಮಗೆ ಸಂತೋಷ ಆಗ್ತದೆ ಅಂತ. ನೀವು ಮನೆ ಒಳಗೆ ಹೊರಗೆ ಓಡಾಡ್ಕೊಂಡಿರ್ಬೇಕಲ್ವಾ ಮಹಾಲಕ್ಷ್ಮಿ, ಗೃಹಲಕ್ಷ್ಮಿಯರು ಅಂತ. ಮಹಾಲಕ್ಷ್ಮಿ ಕೂಡ ಹಾಗೆ ಅಂತ. ಆಕೆ ಮನೆಯೊಳಗೆ ಹೊರಗೆ ಮಾತ್ರ ಅಲ್ಲ, ಮನೆಯಿಂದ ಮನೆಗೆ ಸಂಚಾರ ಮಾಡಬೇಕು ಅವಳು. ಅಂಥವಳು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಹರಿಬೇಕು ಅವಳು. ಹರಿದ್ರೆ ಮತ್ತೆ ಹಿಂದಿಂದ ಬರ್ತಾಳೆ ಅವಳು. ಇರುವುದು ಮುಂದಕ್ಕೆ ಹರಿದ್ರೆ ಹೊಸ ನೀರು ಹಿಂದಿಂದ ಬರ್ತದೆ ಅಂತ. ಬಾವಿ ಉದಾಹರಣೆ ಕೊಡೋದು ಯಾವಾಗ, ಬಾವಿಯಿಂದ ನೀರು ಎತ್ತಿದ್ರೆ ಹೊಸ ನೀರು ಬರ್ತಾ ಇರ್ತದೆ. ನೀವು ಭಾರಿ ಕಂಜೂಸು ಬುದ್ಧಿ ತೋರಿಸಿ ನೀವು ಎಲ್ಲ ನೀರು ನನಗೆ ಬೇಕು, ನೀರು ಎತ್ತೋದಿಲ್ಲ ಅಂದ್ರೆ ಇದ್ದ ನೀರು ಹಾಳಾಗ್ತದೆ ಹೊರತು ಹೊಸ ನೀರು ಬಂದು ಸೇರೋದಿಲ್ಲ ಅಂತ. ನಿಮಗೆ ಲಾಭ ಆಗ್ಬೇಕು ಅಂದ್ರೆ ನಿಮ್ಮ ಮನೆ ಬಾವಿಯಿಂದ ನಿಮಗೆ ನೀರನ್ನು ಲಾಭ ಆಗ್ಬೇಕು ಅಂದ್ರೆ ನೀವು ಎತ್ತಾ ಇರಬೇಕು ನೀರನ್ನು ಅಂತ. ಮಹಾಲಕ್ಷ್ಮಿ ಅದನ್ನು ಇಷ್ಟಪಡ್ತಾಳೆ ಅಂತ. ಮತ್ತೆ ಯಾವುದನ್ನು ಇಷ್ಟಪಡೋದಿಲ್ಲ ಅಂದ್ರೆ ಅವರ ಮನೆಯಲ್ಲಿ ಲಕ್ಷ್ಮಿ ಕಾಲು ಮುರಿದುಕೊಂಡು ಬಿದ್ದಿದ್ದಾಳೆ ಅಂತ ಹೇಳ್ತಾರಲ್ಲ, ಕಾಲು ಮುರಿದುಕೊಂಡು ಬಿದ್ದಿರೋದು ಇದು ಒಳ್ಳೆಯದಕ್ಕಲ್ಲ, ಇದು ಶಾಪ. ಇದು ಲಕ್ಷ್ಮಿ ಕಾಲು ಮುರಿದುಕೊಂಡು ಆ ಮನೆಯಲ್ಲಿ ಬಿದ್ದರೆ ಏನಾಗ್ಬೋದು ಆ ಮನೆಯ ಸ್ಥಿತಿ ಮುಂದೊಂದು ದಿನ ನೀವು ಆಲೋಚನೆ ಮಾಡಿ ಅಂತ. ಯಾವ ಮನೆಗೂ ಅಂತ ಸ್ಥಿತಿ ಬರಬಾರ್ದು. ಲಕ್ಷ್ಮಿ ಕಾಲು ಮುರ್ಕೊಂಡು ಬಿದ್ದಿರಬಾರ್ದು. ಲಕ್ಷ್ಮಿ ಓಡಾಡ್ತಾ ಇರ್ಬೇಕು, ವಿಹರಿಸ್ತಾ ಇರ್ಬೇಕು ಲಕ್ಷ್ಮಿ. 10 ಹೋಗ್ಬೇಕು, 20 ಬರ್ಬೇಕು. 10 ಹೋದ್ರೆ 20 ಬರುವಂಥದ್ದು ಅಂತ. ಹಾಗಿದ್ರೆ ಲಕ್ಷ್ಮಿಯ ಕಟಾಕ್ಷ ಅನುಗ್ರಹ ಆಗ್ತದೆ ನಿಮಗೆಲ್ಲ. ಗೋವಿಂದ ಭಟ್ರು, ಸಾವಿತ್ರಿ ಮತ್ತು ಮಕ್ಕಳು, ಇಡೀ ಮೊಮ್ಮಕ್ಕಳು, ಇಡೀ ಪರಿವಾರಕ್ಕೆ ನಾವು ಅಂಥ ಆಶೀರ್ವಾದವನ್ನು ಈ ಸಮಯದಲ್ಲಿ ತುಂಬ ಪ್ರೀತಿಯಿಂದ ಮಾಡಬಯಸ್ತೇವೆ. ತುಂಬ ಒಳ್ಳೆ ರೀತಿಯಿಂದ ಕಾರ್ಯಕ್ರಮ ಆಯಿತು. ಜೋರು ಚರ್ಚೆ ಈ ಪರಿವಾರದವರಿಗೂ, ಸಾವಿತ್ರಿಜಿ ನೇತೃತ್ವದಲ್ಲಿ ಮನೆಯವರಿಗೂ ಚರ್ಚೆ ಏನಂದ್ರೆ ಎಷ್ಟು ಗಂಟೆಗೆ ಗುರುಗಳು ಹೊರಡುವುದು ಅಂತ, ಅದ್ರ ಬಗ್ಗೆ ಘನಘೋರ ಚರ್ಚೆ. ಅವರು ಯಾವುದೋ ಸಮಯಕ್ಕೆ ಹೊರಡಬೇಕು ಅಂತ ಪರಿವಾರದವರು, ಆಗಲಿಕ್ಕೆ ಇಲ್ಲ ಅಂತ, ಇಷ್ಟು ಗಂಟೆವರೆಗೆ ಇರಲೇಬೇಕು ನಿಮ್ಮ ಮನೆಯಲ್ಲಿ ಅಂತ ಮನೆಯವರು.
ಈಗ ಸ್ವಲ್ಪ ಹೊತ್ತಿನವರೆಗೂ ಆಗಿರ್ಬೇಕು, ಚರ್ಚೆ ನಡೀತಾ ಇರಬೇಕು ಅಂತ, ಈಗ ಮುಗಿತಾ ಎಲ್ಲ ಗೊತ್ತಿಲ್ಲ ಏನೂ ಕೂಡ ಅದು ಅಂತ. ನೋಡಿ, ಈ ಲೋಭಗಳು ಬೇರೆ ಬೇರೆ ರೀತಿ. ಧನ ಲೋಭ ಇರ್ತದೆ, ಧನಲೋಭ, ಸ್ವರ್ಣಲೋಭ, ಅಧಿಕಾರ ಲೋಭ, ಜನಲೋಭ ಇಂಥದ್ದೆಲ್ಲ ಇರ್ತದೆ. ಇದು ಸಮಯ ಲೋಭ. ಇದು ಹೆಚ್ಚು ಸಮಯ ಗುರುಗಳು ನಮಗೆ ಸಿಕ್ಕಬೇಕು ಎನ್ನುವ ಸಮಯದ ಲಾಲಸೆ ಅಂತ, ತುಂಬ ಸಾತ್ವಿಕವಾಗಿರ್ತಕ್ಕಂಥ ಲಾಲಸೆ, ಸಾತ್ವಿಕವಾಗಿರ್ತಕ್ಕಂಥ ಅಪೇಕ್ಷೆ ಇದು ಅಂತ. ಈ ಚರ್ಚೆ ಜೋರು ನಡೆಯುವಾಗ ನಮ್ಮ ಎದುರು ನಡೀಲಿಲ್ಲ ಇದು, ನಾವು ಆಚೆ ನಡೀತಾ ಇರುವಂಥದ್ದು ಚೂರು ಚೂರು ನಮ್ಮ ಕಿವಿಗೆ ಬೀಳ್ತಾ ಇರ್ತದಲ್ಲ ನಡೆಯುವಂಥದ್ದು. ಇಲ್ಲೆಲ್ಲ ಕಿಟಕಿ ಎಲ್ಲ ಪೂರ್ತಿ ತೆರೆದಿದೆ, ಕಿಟಕಿ ಬಾಗಿಲೆಲ್ಲ ಹೊರಗಡೆ ನಡೆಯುವ ಸಂಭಾಷಣೆಲ್ಲ ಕೇಳ್ತಾ ಇರ್ತೇವೆ ಇಲ್ಲಿ ಅಂತ. ಸುಮಾರು ಸಂಭಾಷಣೆ ನಿನ್ನಿಂದ ಕೇಳ್ತಾ ಇದ್ದೆ ನಾನು ನಿಮ್ಮೆಲ್ಲರ ಸಂಭಾಷಣೆಗಳನ್ನು. ಭಾರಿ ಸ್ವಾರಸ್ಯ, ಅದು ಇಂಥ ಅವಕಾಶ ಸಿಕ್ಕೋದಿಲ್ಲ ಅಂತ, ತುಂಬ ಒಳ್ಳೆ ಮನೋರಂಜನೆ ಅಂತ ಇಲ್ಲಿ ಅಂತ. ಹಾಗೆ ಈ ಮಾತುಗಳು ಕೂಡ ನಮಗೆ ಕೇಳ್ತಾ ಇದ್ವು. ನಮಗೆ ಅನ್ನಿಸ್ತಾ ಇತ್ತು, ಇವ್ರಿಗೇನಾದ್ರು ಅವಕಾಶ ಸಿಕ್ಕಿದ್ರೆ, ಇವ್ರು ಮಾತಾಡೋ ಕ್ರಮ ನೋಡಿದರೆ, ಇವ್ರಿಗೆ ಏನಾದ್ರು ದೇವರು ಅಂತ ಅವಕಾಶ ಕೊಟ್ಟರೆ ಮನೆ ಒಳಗೆ ಗರ್ಭಗುಡಿ ಕಟ್ಟಿ ಗುರುಗಳನ್ನ ಪ್ರತಿಷ್ಠಾಪನೆ ಮಾಡ್ಬೋದು, ಅಷ್ಟಬಂಧ ಹಾಕಿ ಅಂತ, ಅಷ್ಟಬಂಧ ಹಾಕಿ ಶಾಶ್ವತ ಪ್ರತಿಷ್ಠಾಪನೆ ಅಂತ. ಇವತ್ತು ಇಲ್ಲ, ನಾಳೆ ಇಲ್ಲ, ನಾಡಿದ್ದಿಲ್ಲ, ಹೋಗ್ಲಿಕ್ಕೆ ಇಲ್ಲ ಅಂತ ಹಾಗೆ ಮಾಡ್ಬೋದು ಇವರು ಅಂತ ಅನಿಸ್ತು ನಮಗೆ ಅಂತ ಆ ಪರಿಸ್ಥಿತಿ. ಹಾಗಾಗಿ ಇಷ್ಟೆಲ್ಲ ಒಂದು ತುಂಬ ಒಂದು ಭಾವ ತುಂಬಿದ ಒಂದು ಕಾರ್ಯಕ್ರಮ ಇದಾಗಿದೆ ಅಂತ ಅನೇಕ ಗುರುಭಕ್ತರು ಇವತ್ತು ಅಂಥವ್ರು ಅನೇಕರು ಸೇರಿದಿರಿ ಇಲ್ಲಿ. ಈಗೆಲ್ಲ ಸುಮಾರು ಜನರಿಗೆಲ್ಲ ಆಶೀರ್ವಾದ ಅನೇಕರಿಗೆ ಕೊಡಲಾಗಿತ್ತು ನೋಡಿ, ಎಲ್ಲ ಅದೇ ಥರದ ಆ ವರ್ಗಕ್ಕೆ ಸೇರಿದವರೇ ಅಂತ. ಕೆಲವರಿಗೆ ನಾವು ಹೇಳಿದ್ವು, ಇವರಿಗೆ ಇಲ್ಲಿ ಬಂದು ಸೇವೆ ಮಾಡಿದಕ್ಕೆ ಸನ್ಮಾನ ಮಾಡೋದಾದ್ರೆ ಈ ಮಂಗಳೂರು ಹೋಬಳಿ ನಾವು ಈ ಕಡೆ ಬಂದಾಗಲೇ ಸೇವೆ ಮಾಡ್ತಾ ಇರ್ಬೇಕಾಗುತ್ತೆ. ಯಾಕೆಂದ್ರೆ ಅನೇಕ ಮನೆಗಳಿಗೆ ಅವರು ಬರ್ತಾ ಇರ್ತಾರೆ, ಸೇವೆ ಮಾಡ್ತಾ ಇರ್ತಾರೆ ಅಲ್ಲೆಲ್ಲ ಅಂತ. ಅಂಥದ್ದೊಂದು ಬಹಳ ಚಂದದ ಒಂದು ಸುಂದರವಾಗಿರ್ತಕ್ಕಂಥ ಒಂದು ಬಳಗ ಅಂತ. ಈ ಸುಖ ಸಮಾಜದ ಬಹುಪಾಲು ಮಂದಿಗೆ ಗೊತ್ತಿಲ್ಲ ಅಂತ. ಇದರ ಸಂತೋಷ ಏನು, ಹೀಗೆ ಸೇವೆ ಮಾಡುವಾಗ, ಹೀಗೆ ಭಾವಿಸುವಾಗ ಲಭಿಸುವ ಆನಂದ ಏನು ಎಂಬುದು ಗೊತ್ತಿಲ್ಲದವರು ಪಾಪ ಅದೃಷ್ಟಹೀನರು ಅಂತ ನಿಮ್ಗೆ ಅನ್ನಿಸ್ಬೋದು. ಅವರ ಲೆಕ್ಕದಲ್ಲಿ ಅವರೇ ಅದೃಷ್ಟವಂತರು ಅಂತ, ಇವರು ಪಾಪ, ಇವರು ಪರದೇಶಿಗಳು ಅಂತ ಅನಿಸ್ಬೋದೇನೋ ಅಂತ. ಇಲ್ಲ, ಹಾಗಿಲ್ಲ. ಯಾಕೆಂದ್ರೆ ನೀವುಗಳು ಆ ಪ್ರಪಂಚವನ್ನು ನೋಡಿದವರು ಮೊದಲು, ಅಲ್ಲಿಂದ ಈ ಪ್ರಪಂಚಕ್ಕೆ ಬಂದವರು. ನಿಮ್ಗೆ ಎರಡೂ ಪ್ರಪಂಚ ಗೊತ್ತಿದೆ. ಹಾಗಿದ್ರೆ ಹೇಗೆ ಅಂತಲೂ ಗೊತ್ತಿದೆ, ಹೀಗಿದ್ರೆ ಹೇಗೆ ಅಂತಲೂ ಗೊತ್ತಿದೆ. ನೀವು ಇದನ್ನು ಆರಿಸ್ತಾ ಇದ್ದೀರಿ, ಈ ಸೌಖ್ಯವನ್ನು ಅನುಭವಿಸ್ತಾ ಇದ್ದೀರಿ ಅಂತ. ಹಾಗಾಗಿ ಇದೇ ಸರಿ ಅಂತ. ಅವರು ಎರಡೂ ಗೊತ್ತಿಲ್ಲದೆ ಇರ್ತಕ್ಕಂಥವ್ರು. ಅವರಿಗೆ ಸ್ವಾರ್ಥದ ಸುಖ ಮಾತ್ರ ಗೊತ್ತು, ಸೇವೆಯ ಸುಖ, ತ್ಯಾಗದ ಸುಖ ಅವರಿಗೆ ಗೊತ್ತಿಲ್ಲ ಅಂತ. ಹಾಗಾಗಿ ಅವರು ಅದೃಷ್ಟಹೀನರು. ಅವರಿಗೂ ನಿಮ್ಮ ಅದೃಷ್ಟ ಬರಲಿ ಎಂಬುದಾಗಿ ನಾವು ಈ ಸಮಯದಲ್ಲಿ ಹಾರೈಸುವಂಥದ್ದು. ಇದೊಂದು ಹುಚ್ಚು, ಅದು ಹಿಡಿದಷ್ಟು ಒಳ್ಳೇದು. ಯಾರ್ಯಾರಿಗೆ ಹಿಡಿದ್ರು ಅವರವರು ಉದ್ಧಾರ ಆಗ್ತಾ ಹೋಗ್ತಾರೆ ಅಂತ ಹುಚ್ಚು ಅದು.
ಒಳ್ಳೆಯ ಹುಚ್ಚುಗಳು ಬೇಕು ಎಲ್ಲರಿಗೂ ಹುಚ್ಚು. ಕೆಲವರಿಗೆ ಹಣದ ಹುಚ್ಚಿರ್ತದೆ, ಕೆಲವರಿಗೆ ಇಂಥ ಸೇವೆಯ ಹುಚ್ಚಿರ್ತದೆ, ಸಮರ್ಪಣೆಯ ಹುಚ್ಚು ಇರ್ತದೆ. ಈ ಹುಚ್ಚು ಹೆಚ್ಚು ಹೆಚ್ಚು ಬೇಕು ಅಂತ, ಇದು ಆಗಬೇಕು ಹೆಚ್ಚು ಅಂತ, ಈ ಹುಚ್ಚು ಅಂತ. ಹಾಗೆ ಅಂತ ಒಂದು ಹಾರೈಕೆಯನ್ನು ಮಾಡ್ತಾ ಸರ್ವ ಸಮಾಜ ಇದೆರಡು ಆದರ್ಶವನ್ನು ಸ್ವೀಕಾರ ಮಾಡಲಿ ಅಂತ. ಒಂದು ಬಾಂಧವ್ಯ ಶಾಶ್ವತ ಅಂತ. ಗಂಡ ಹೆಂಡತಿ ಮಾತ್ರ ಅಲ್ಲ, ಅಣ್ಣ ತಮ್ಮಂದಿರು ಶಾಶ್ವತವಾಗಿ ಒಟ್ಟಿಗೆ ಇರಬೇಕು. ಕೇವಲ ಆಸ್ತಿಗೆ ಭಾಗಿಗಳಲ್ಲ ಅವರು, ಅದು ಒಂದೇ. ಅದು ಅಣ್ಣ ತಮ್ಮ ಅಂದ್ರೆ ಶರೀರ ಮಾತ್ರ ಬೇರೆ, ಅದು ಅದರ ಮೂಲ ಒಂದೇ ಆಗಿದ್ರಿಂದ ನಿಜವಾಗಿ ತಾತ್ವಿಕವಾಗಿ ಒಂದೇ ಇದು. ಅವರು ಬೇರೆ ಬೇರೆ ಆಗಬಾರ್ದು. ತಂದೆ ಮಕ್ಕಳು ಎಷ್ಟು ಮಾತ್ರಕ್ಕೂ ಬೇರೆ ಬೇರೆ ಆಗಬಾರ್ದು. ದೊಡ್ಡ ಅನರ್ಥ. ಆ ತಂದೆ ನೊಂದಾಗ, ತಾಯಿ ನೊಂದಾಗ ಮುಂದಿನ ಪೀಳಿಗೆಗೆ ಶಾಪ ಅದು. ಆ ಮುಂದಿನ ಪೀಳಿಗೆ ಪತನಗೊಂಡ್ರೆ ಈ ಪಿತೃಗಳು ಪತನಗೊಳ್ತಾರೆ ಜೊತೆಯಲ್ಲಿ, ಪರಸ್ಪರ ಅದು. ಹಾಗಾಗಿ ಈ ಬಾಂಧವ್ಯಗಳು ಗಟ್ಟಿಯಾಗಬೇಕು, ಬಾಂಧವ್ಯಗಳು ಶಾಶ್ವತವಾಗಿ ಉಳ್ಕೊಳ್ಬೇಕು. ಅದರಲ್ಲಿ ಈ ಪತಿಪತ್ನಿ ಬಾಂಧವ್ಯ ತುಂಬ ವಿಶೇಷವಾಗಿರುವಂಥದ್ದು, ತುಂಬ ವಿಶೇಷವಾಗಿರ್ತಕ್ಕಂಥ, ಬಹಳ ಅಪರೂಪದ. ಅದಕ್ಕೆ ಹೇಳಲಿಕ್ಕೆ ಹೊರಟ್ರೆ ಮತ್ತೊಂದು ಪ್ರವಚನ ಆಗ್ಬೋದು ಅದಂತ. ಹಾಗಾಗಿ ಈ ದಾಂಪತ್ಯದ ಬಾಂಧವ್ಯಗಳು ಶಾಶ್ವತ ಆಗಬೇಕು, ದಾಂಪತ್ಯ ಸ್ವೀಕಾರ ಮಾಡಬೇಕು. ಅನೇಕರು ಇವತ್ತು ಹಿಂದೆಲ್ಲ ಸ್ವೀಕಾರ ಮಾಡದಿರೋ ಸಂದರ್ಭಗಳಿತ್ತು ದಾಂಪತ್ಯವನ್ನು, ಗೃಹಸ್ಥಾಶ್ರಮವನ್ನು. ಅದಕ್ಕೆ ಎರಡು ಕಾರಣಗಳು. ಒಂದು ಕಾರಣ, ವಿರಕ್ತತೆ ಇದ್ದಾಗ, ವೈರಾಗ್ಯ ಇದ್ದಾಗ, ಸಹಜವಾಗಿ ವೈರಾಗ್ಯ ಇದ್ದಾಗ ಸ್ವೀಕಾರ ಮಾಡಬಾರ್ದು. ಯಾಕೆಂದ್ರೆ ನಿಜವಾಗಿ ವೈರಾಗ್ಯ ಇದ್ದು ಅವನು ಗೃಹಸ್ಥನಾದರೆ ಇವನಿಗೂ ಕೇಡು, ಅವಳಿಗೂ ಕೇಡು, ಇಬ್ಬರಿಗೂ ತೊಂದರೆ ಅದು. ಅವರು ಮಾಡಬಾರ್ದು, ಅವರು ಆ ದಾರಿಯಲ್ಲಿ ಹೋಗಬೇಕು. ಅದೆಲ್ಲ ಭಾರಿ ಅಪರೂಪ, ಅದು ಆಗಿರುವಂಥದ್ದೆಲ್ಲ ತುಂಬ ಕಡಿಮೆ ಇರ್ತದೆ. ಇನ್ನೊಂದು, ಮದುವೆ ಆಗಲಿಕ್ಕೆ ಹೆಣ್ಣು ಸಿಗದೇ ಇದ್ರೆ, ಗಂಡು ಸಿಗದೇ ಇದ್ರೆ, ಇದೊಂದು ಕಾಲ ಅದೊಂದು ಕಾಲ. ಗಂಡು ಸಿಕ್ಕದ ಕಾಲ ಒಂದಿರ್ತದೆ, ಹೆಣ್ಣು ಸಿಕ್ಕದ ಕಾಲ ಒಂದಿರ್ತದೆ. ದಾರಿ ಇಲ್ಲದೆ ಇದ್ರೆ ಅಂತ ಹಾಗೆ ಮದುವೆ ಆಗದೆ ಇರ್ಬೋದು ಅಂತ. ಅದರ ಹೊರತು ಮತ್ತೆಲ್ಲ ಮದುವೆ ಆಗ್ತಕ್ಕಂಥ ಸಂದರ್ಭ ಇದ್ದಿದ್ದು ಅಂತ. ಹಾಗಾಗಿ ವಿವಾಹ ಅಗತ್ಯ ಅದು. ಮತ್ತು ವಿವಾಹವಾದ ನಂತರ ವಿವಾಹದ ಬಾಳಿಕೆ ತುಂಬ ಅಗತ್ಯ ಅಂತ. ತೀರ್ಮಾನ ಗಟ್ಟಿ ಮಾಡ್ಕೊಳ್ಬೇಕು ಒಂದು, ಯಾವತ್ತಿದ್ರೂ ಕೂಡ ಒಟ್ಟಿಗೆ ಅಂತ. ಬೇರೆ ಏನೇ ಸಂಗತಿಗಳಿರ್ಬೋದು, ಎಷ್ಟೇ ಕಲಹಗಳು, ಅಭಿಪ್ರಾಯ ಭೇದಗಳು ಬರ್ಬೋದು, ಮಾತಿಗೆ ಮಾತು ಬರ್ಬೋದು, ಎಂತ ಇದ್ದರೂ ಯಾವ ಕಾರಣಕ್ಕೂ ಒಬ್ಬರನ್ನೊಬ್ಬರು ಕೊನೆಯವರೆಗೂ ಬಿಡ್ಲಿಕ್ಕಿಲ್ಲ ಅಂತ. ಯಾಕೆಂದ್ರೆ ಧರ್ಮೇಚ ಅರ್ಥೇಚ ಕಾಮೇಚ ಮೋಕ್ಷೇಚವೂ ಹೌದದು. ಅತಿಚರಾಮಿ ಸಪ್ತಪದಿ ಅಂದ್ರೆ ಮೋಕ್ಷಕ್ಕಿರುವ ಕಮಿಟ್ಮೆಂಟ್ ಅದು, ಮೋಕ್ಷಕ್ಕಿರ್ತಕ್ಕಂಥ ಬಂಧ ಅದು. ಸಪ್ತಪದಿ ಅಂದ್ರೆ ಏನದು? ಸಹಸ್ರಾರದವರೆಗೆ ಒಟ್ಟಿಗೆ ಕೈ ಹಿಡ್ಕೊಂಡು ನಡ್ಕೊಂಡು ಹೋಗ್ತಕ್ಕಂಥದ್ದು ಅಂತ, ಮುಕ್ತಿ ಪರ್ಯಂತ ಬಿಡದೇ ಇರತಕ್ಕಂಥ ಒಂದು ಬಂಧ ಅದು ಅಂತ. ಹಾಗಾಗಿ ಆ ಸಂದೇಶವನ್ನು ಸಮಾಜ ಪಡ್ಕೊಳ್ಳಲಿ ಅಂತ, ಬಾಂಧವ್ಯಗಳ ಶಾಶ್ವತತೆಯ ಸಂದೇಶವನ್ನು ಸಮಾಜ ಪಡ್ಕೊಳ್ಳಲಿ ಮತ್ತು ನಿತ್ಯ ದಾನದ ಸಂದೇಶವನ್ನು ಪಡ್ಕೊಳ್ಳಲಿ. ದಾನಹೀನರಾಗಿ ಬದುಕಬೇಡಿ. ನಿಮ್ಮ ಸಾಮರ್ಥ್ಯಕ್ಕೆ ತಕ್ಕಂತೆ ನಿಮಗೇನು ದೇವರು ಕೊಟ್ಟಿದ್ದಾನೋ ಅದರಲ್ಲಿ ಕಿಂಚಿತ್ತಾದರೂ ಪ್ರತಿನಿತ್ಯ ಒಂದು ದಿನ ಬಿಡದೆ ಒಂದು ಸಣ್ಣ ವಸ್ತುವನ್ನಾದರೂ ಕೈಯೆತ್ತಿ ದಾನ ಮಾಡಬೇಕು ಅಂತ, ಆ ಸುಖವನ್ನು ಅನುಭವಿಸ್ಬೇಕು. ಅದು ನಿಮ್ಮ ಉದ್ಧಾರಕ್ಕೆ ಒಂದೇ ಸಾಕು.
ಬೇರೆ ಏನೂ ಬೇಡ ಅಂತ. ನಿಮ್ಮ ಜೀವನದಲ್ಲಿ ನೀವು ಬೇರೆ ಏನೂ ಮಾಡದಿದ್ರು ಕೂಡ ಇದು ಒಂದನ್ನು ನೀವು ಸರಿಯಾಗಿ ಮಾಡ್ತಾ ಬಂದರೆ ನೀವು ಉದ್ಧಾರ ಆಗ್ತೀರಿ. ನಿಮಗೆ ನರಕದ ಭೀತಿ ಇಲ್ಲ ಅಂತ, ನಿಮಗೆ ಸಾವಿನ ಭೀತಿ ಕೂಡ ಇಲ್ಲ, ಸಾವಿರ ನಂತರ ಏನು ಅನ್ನುವ ಭೀತಿ ಕೂಡ ಇಲ್ಲ ಅಂತ. ಅದೆಲ್ಲವೂ ಸುಖಕರ ಆಗ್ತದೆ ಅಂತ. ಸಾವಾಗಲಿ, ಸಾವಿನ ನಂತರದ ಬದುಕಾಗಲಿ, ಅವೆಲ್ಲವೂ ಕೂಡ ತುಂಬ ಸುಖಕರ ಆಗ್ತದೆ. ಮಾತ್ರವಲ್ಲ, ಮುಂದಿನ ಪೀಳಿಗೆ ಪೀಳಿಗೆ ಉದ್ಧಾರ ಆಗ್ತದೆ. ನಾವೀಗ ಮಾಡಿದ ದಾನಗಳ ಫಲವಾಗಿ ಇಡೀ ಮುಂದಿನ ಪೀಳಿಗೆ ಶ್ರೇಯಸ್ಸನ್ನು ಕಾಣುವಂತೆ ಆಗ್ತದೆ. ನೀವು ಮಕ್ಕಳಿಗೆ ಆಸ್ತಿ ಮಾಡುವುದಾದರೆ ಇಂಥ ಆಸ್ತಿಯನ್ನು ಮಾಡಿ. ಕೇವಲ ಅಡಿಕೆ ಮರಗಳ ಆಸ್ತಿ ಸಾಲದು ಅಂತ, ಅಥವಾ ಹಣ ಮತ್ತು ನಗನಾಣ್ಯಗಳ ಆಸ್ತಿ ಸಾಲದು ಅಂತ, ಅದನ್ನು ಮಾಡಿಡಿ ಗೃಹಸ್ಥರು ನೀವು, ನಾವು ಬೇಡ ಅಂತ ಹೇಳೋದಿಲ್ಲ. ಆದರೆ ದಾನಗಳ ಮೂಲಕವಾಗಿ ಪುಣ್ಯದ ಆಸ್ತಿಯನ್ನು ನೀವು ಮಾಡಿಟ್ರೆ ಅದಂಥದ್ದು ಬೇರೆ ಯಾವುದು ಕೂಡ ಇಲ್ಲ ಅಂತ. ಹಾಗಾಗಿ ಎರಡು ಸಂದೇಶವನ್ನು ಈ ಸಮಯದಲ್ಲಿ ನಾವು ಕೊಡಬಯಸ್ತೇವೆ. ಮತ್ತು ಇಲ್ಲಿ ಸೇರಿದ ಎಲ್ಲರನ್ನೂ ಅತ್ಯಂತ ಪ್ರೀತಿಯಿಂದ ಹರಸಿ ಆಶೀರ್ವದಿಸಿ ಈ ಗೃಹಸ್ಥಾಶ್ರಮದ ಧನ್ಯೋತ್ಸವಗಳು ಮನೆ ಮನೆಯಲ್ಲಿ ನಡೆಯುವಂತೆ ಆಗಲಿ. ಹೀಗೆ 24 ಆಯಿತು, 48 ಆಯಿತು ಎನ್ನುವಂಥ ಉತ್ಸವಗಳು ಮನೆ ಮನೆಗಳಲ್ಲಿ ನಡೆದರೆ ಗುರುಪೀಠಕ್ಕೆ ಅದಕ್ಕಿಂತ ಒಂದು ಸಂಭ್ರಮದ ಸಂತೋಷದ ವಿಷಯ ಬೇರೊಂದಿಲ್ಲ ಅಂತ. ಹಾಗೆ ನಡೆಯಲಿ ಎಂಬುದಾಗಿ ಹರಸಿ ಮತ್ತೊಮ್ಮೆ ಈ ನೀರ್ಪಾಜೆ ಅಜ್ಜಿ ಮತ್ತು ಪರಿವಾರ, ಗೋವಿಂದ ಭಟ್ರು ಯಜಮಾನ್ರೆ, ನಿಜವಾಗಿ ಯಜಮಾನ್ರು, ಇಲ್ಲ ಅಂತಿಲ್ಲ, ಪ್ರಸಿದ್ಧಿ ನೀರ್ಪಾಜೆ ಅಜ್ಜಿ ಇಲ್ಲಿ ಎಲ್ಲ ಕಡೆಗೆ ಹಾಗಿರುವಂಥದ್ದು ಅಂತ. ಅವರು ಮೌನದಲ್ಲಿ ಮಾತಾಡ್ತಾರೆ ಗೋವಿಂದ ಭಟ್ರು. ಅಜ್ಜಿಗೆ ಮೌನ ಅಂದ್ರಲ್ಲ ಆಗೋದಿಲ್ಲ ಅಂತ, ಹಾಗೆಲ್ಲ ಅಂತ ಮಾತಿನಲ್ಲೇ ಮೌನ ಅಜ್ಜಿ ಏನಿದ್ರು ಅಂತ, ಹಾಗೆ ಅದು ಅಂತ. ಇಬ್ಬರ ದಾಂಪತ್ಯ ತುಂಬಾ ತುಂಬಾ ವಿಶೇಷವಾಗಿರುವಂಥದ್ದು. ಆ ದಾಂಪತ್ಯ ತುಂಬಾ ನಮಗೆ ಪ್ರೀತಿ, ತುಂಬಾ ಅಭಿಮಾನ ಕೂಡ ಆಗ್ತದೆ ಅವ್ರ ಬಗ್ಗೆ. ತುಂಬಾ ಸಾತ್ವಿಕವಾಗಿರ್ತಕ್ಕಂಥ ಬದುಕು. ಹಾಗಾಗಿ ಅವರಿಗೆ ಇನ್ನಷ್ಟು ಮತ್ತಷ್ಟು ಕಾಲ ಶಾಶ್ವತವಾಗಿರ್ತಕ್ಕಂಥ ಅವರ ಬಂಧವನ್ನು, ಸಂಬಂಧವನ್ನು, ಅನುಬಂಧವನ್ನು ಈ ಸಮಯದಲ್ಲಿ ನಾವು ಹಾರೈಸಿ ನಿಮ್ಮೆಲ್ಲರನ್ನೂ ಅತ್ಯಂತ ಪ್ರೀತಿಯಿಂದ ಆಶೀರ್ವದಿಸ್ತೇವೆ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಪುಣ್ಯ ಆಗ್ತದೆ. hareraama.